ಮೊದಲ ಅನ್ನ ಕಥಾ ಸಂಕಲನದ ಮೂಲಕ ಕರ್ನಾಟಕದಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆಯುವುದರೊಂದಿಗೆ ಒಂದು ಗ್ರಾಮ ಜಗತ್ತಿನಿಂದ, ಕುಗ್ರಾಮ ಅನೂರು ಅಂತ ಒಂದು ಗ್ರಾಮದಿಂದ ಬಂದಂತ ಒಂದು ಕೃಷಿಕ ಕೂಲಿಕಾರರ ಕುಟುಂಬದಿಂದ, ಕೃಷಿಕರ ಕುಟುಂಬದಿಂದ ಹುಟ್ಟಿ ಬಂದಂತ ಚನ್ನಪ್ಪನವರು ಕನ್ನಡ ಸಾಹಿತ್ಯನ ಇಷ್ಟೊಂದು ಶ್ರೀಮದ್ಭರಿತವಾಗಿ ಕಾಣಿಕೆಗಳನ್ನ ನೀಡಿ ಅನ್ನ ಕಥಾ ಸಂಕಲನದ ಮೂಲಕ, ಬೆಲ್ಲದ ದೋಣಿ ನಾಟಕದ ಮೂಲಕ ಹಾಗೂ ಈ ಮೂರನೇ ಕಾಣಿಕೆ ಏನಿದೆ ಕಬ್ಬಿಣದ ಕುದುರೆಗಳು, ಈ ಕೃತಿಯ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತಹ ಹನೂರು ಚನ್ನಪ್ಪನವರು ನಮ್ಮನ್ನೆಲ್ಲ, ನನ್ನನ್ನು ಸೇರಿ ಅತ್ಯಂತ ತಲ್ಲಣಕ್ಕೀಡು ಮಾಡಿರೋದ್ರಿಂದ ನನಗೆ ಮಾತಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ. ಎಡಗೈ ಬಲಗೈ ಎರಡು ಸಮುದಾಯಗಳು ನಾ ಮೇಲು ನೀ ಮೇಲು ಅನ್ನುವಂತಹ ಆ ಮೇಲಾಳ್ವಿಕೆಗೋಸ್ಕರ ಮತ್ತು ನಮಗೆ ಮೀಸಲಾತಿ, ಒಳ ಮೀಸಲಾತಿ ವರ್ಗೀಕರಣದ ಪಾಲು ಜಾಸ್ತಿ ಬರಲಿ ಅಂತ ಹೇಳಿ ಅವರವರ ಸಂಖ್ಯಾನುಪಾತವನ್ನ ಹೆಚ್ಚಿಗೆ ಮುಂದೊಡ್ತಾ ಮತ್ತು ಪರಸ್ಪರ ಅನುಮಾನಿಸುತ್ತಾ ಮೀಸಲಾತಿಯನ್ನ ಬಲಗೈ ಸಮುದಾಯದವರು ಹೆಚ್ಚು ತೆಗೆದುಕೊಂಡಿದ್ದಾರೆ, ಎಡಗೈ ಸಮುದಾಯಕ್ಕೆ ಅನ್ಯಾಯವಾಗಿದೆ ಅಂತ ಹೇಳಿ ಈ ತರದ ಒಂದು ಗುಮಾನಿಯ ಆರೋಪ ಪ್ರತ್ಯಾರೋಪಗಳು ಇರುವಂತಹ ಸಂದರ್ಭದಲ್ಲಿ ಎಡಗೈ ಬಲಗೈ ಎರಡನ್ನೂ ಕೂಡ ಒಬ್ಬ ತಾಯಿಯ ಮಕ್ಕಳು ಜೊತೆಗೂಡಿ ಸಾಗಬೇಕಾಗಿರೋರು ಇಬ್ರು ಕೂಡ, ಇಬ್ಬರಿಗೂ ಕೂಡ ಕಚ್ಚಾಟ ತರವಲ್ಲ ಅಂತ ಒಂದು ಮಾಲಿಂಗನ ಪಾತ್ರವನ್ನು ಹಾಗೆಯೇ ಸೃಷ್ಟಿಸಿ ಎಡಗೈ ಬಲಗೈ ಎರಡು ಕುಟುಂಬಗಳ ಏನು ಎಡಗೈ ಹೆಣ್ಮಗಳು ಬಲಗೈ ಹುಡುಗ ಅವರಿಬ್ಬರಿಗೂ ಹುಟ್ಟಿದ ಒಬ್ಬ ಅನಾಥ ಹುಡುಗನಾಗಿ ಮಾಲಿಂಗ ಇಲ್ಲಿ ನಮ್ಗೆ ಕಾಣಿಸ್ತಿದ್ದಾನೆ. ನಿಜಕ್ಕೂ ಅವನು ಅನಾಥನೇ ಅಂತ ಹೇಳಿ ಅಥವಾ ಅವನನ್ನ ಅನಾಥ ಪ್ರಜ್ಞೆಯಿಂದ ಈಡು ಮಾಡುವ, ಅವನನ್ನ ನೋಡುವ, ಭಾವಿಸುವ ಅಗತ್ಯವೂ ಇಲ್ಲ. ಯಾಕಂದ್ರೆ ಅವನು ಲೋಕದ ನಡುವೆ ಇದ್ದಾನೆ. ಲೋಕದ ನಡುವೆ ಇರುವಂತ ಯಾವ ವ್ಯಕ್ತಿಯೂ ಕೂಡ ಅನಾಥನಲ್ಲ. ಲೋಕ ಕಟ್ಟಿಕೊಂಡು ಬಾಳುವಂತ ವ್ಯಕ್ತಿ ಅನಾಥನಲ್ಲ. ಆದ್ರಿಂದ ಅಂಥದ್ದೊಂದು ಎರಡು ಸಮುದಾಯಗಳನ್ನ, ಸಮುದಾಯಗಳ ಮಾತೃಮೂಲ ಕುಲಪುರಾಣಗಳನ್ನ ಇಟ್ಟುಕೊಂಡು ದನದ ಮಾಂಸದ ಸೇವನೆ, ಅದು ಕಾಮಧೇನು ಕಥೆ ಏನಿದೆ, ಪುರಾಣ ಕತೆ, ಆ ಕಥೆಯ ಮೂಲಕವೂ ಮತ್ತು ಒಳಕರ ಮಾರಮ್ಮನ ಒಂದು ಹಂತಿ ಪಂಕ್ತಿ ಸೇವೆ, ನಾವು ಹಂತಿ ಸೇವೆ ಅಂತೀವಿ ನಮ್ಮ ಕಡೆಗೆ, ನಮ್ಮ ಸೀಮೆನಲ್ಲಿ, ಈ ಕಡೆಗೆ ಪಂಕ್ತಿ ಸೇವೆ, ಎರಡೂ ಒಂದೇ. ಆ ಸೇವೆ ಮಾಡೋ ಮೂಲಕ ಅದು ಸಾಹುಕಾರ ಸೀನಪ್ಪ ಅವರು ಮಾದೇಶನನ್ನ ಜೀಪಿನಿಂದ ಗುದ್ದಿ ಹತ್ಯೆ ಮಾಡಿ ಆ ಹತ್ಯೆಯ ಸೂತಕವನ್ನ ಕಳೆದುಕೊಳ್ಳುವ ಕಾರಣವಾಗಿ ಅವರೇ ಒಳಕೆರೆ ಮಾರಮ್ಮನಿಗೆ ಹರಕೆ ಹೊತ್ತು, ದೇವರ ಸೇವೆಯ ಹರಕೆ ಹೊತ್ತು, ಆ ಹರಕೆ ತೀರಿಸುವಂತಹ ಜವಾಬ್ದಾರಿಯನ್ನ ಮತ್ತು ಸಾಮಾಜಿಕ ಹೊಣೆಗಾರಿಕೆಯನ್ನ, ನಮಗೆ ಹಕ್ಕುಗಳನ್ನ ಮತ್ತು ಕರ್ತವ್ಯಗಳನ್ನ ಕೊಟ್ಟು ಬಿಟ್ಟಿದೆ ಪಾರಂಪರಿಕವಾಗಿ ವ್ಯವಸ್ಥೆ. ಏನು ಕರ್ತವ್ಯ? ಕಸಗುಡಿಸುವ, ದನದ ಕಳೆಬರಗಳನ್ನ ಹೊತ್ತೊಯ್ದು ತೊಗಲು ಸುಲಿದು ಚಪ್ಪಲಿ ಮಾಡಿಯೋ ತಮಟೆ ಮಾಡಿಯೋ ನುಡಿಸುವ, ಚಪ್ಪಲಿ ಮಾಡಿ ಕೊಡುವ, ಅರೆ ನುಡಿಸುವ, ಕುಳವಾಡಿಕೆ ಕೆಲಸ ಮಾಡುವ, ಇಂಥವುಗಳನ್ನೆಲ್ಲ ಒಟ್ಟುಗೂಡಿಯೇ ಎಡಗೈ ಬಲಗೈ ಸಮುದಾಯ ಪಾರಂಪರಿಕವಾಗಿ ಚಾಕ್ರಿಯನ್ನ, ಬಿಟ್ಟಿ ಚಾಕ್ರಿಯನ್ನ ನೆರವೇರಿಸ್ತಾ ಇದೆ. ಅವ್ರೇನಾದ್ರೂ ಈ ದನವನ್ನ, ಸತ್ತ ದನಗಳ ಕಳೇಬರವನ್ನ ಯಾಕೆ ಹೊತ್ತೊಯ್ದಿಲ್ಲ, ಯಾಕೆ ನೀವು ಮಣ್ಣು ಮಾಡಿದಿರಿ ಅಂತ ಕೇಳಬಲ್ಲ ಹಕ್ಕನ್ನು ಕೂಡ ಈ ಸಮಾಜ ಒದಗಿಸ್ಬಿಟ್ಟಿದೆ. ಹೇಗೆ ಅಂದ್ರೆ ಆ ಹಕ್ಕು ನಮ್ಗೆ ಆ ಕೊಂಬು ವೀರಭದ್ರಪ್ಪನವರ ದೇವರ ಹೆಣ ಅನ್ನುವ ಕಥೆಯ ಮೂಲಕ ನಮ್ಗೆ ಗೊತ್ತಾಗುತ್ತೆ. ಅಲ್ಲೊಂದು ಎತ್ತು ಸಾಯುತ್ತೆ, ಸತ್ತ ಎತ್ತು. ಈ ಸಮಾಜ ಏನ್ ಹೇಳ್ತಾ ಇದೆ ಅಂದ್ರೆ ಗೋಮಾತೆ ಪವಿತ್ರ, ಗೋಮಾತೆ ಅಂದ್ರು. ಒಂದು ಗೋಮೀಮಾಂಸೆಯನ್ನ ನಮ್ಮ ಎದುರುಗಡೆಗೆ ಇರಿಸಿ ಅದು ಇನ್ನೊಂದು ಪ್ರಾಣಿಗಿಂತಲೂ ಪವಿತ್ರೀಕರಿಸಿ ಪವಿತ್ರ ಅಂತಂದು ಅದನ್ನ ಸತ್ತಾಗ ಉಣಿ ದೇವರ ಹೆಣ ಅಂದ್ರು. ಅಂತ ದೇವರ ಹೆಣ ಟೊಣ್ಣಿ ಅಂತವನಿಗೆ ಒಂದು ಪವಿತ್ರ ಅನ್ನ, ಪವಿತ್ರ ಮಹಾಪ್ರಸಾದ ಅದು. ಆದ್ರಿಂದ ಸಮಾಧಿಯಿಂದನೇ ಸತ್ತ ಆ ದನವನ್ನ, ಎತ್ತನ್ನ ತೆಗೆದು ಬಗೆದು ಅದನ್ನ ಉಂಡು ಹಸಿವೆಯನ್ನ ನೀಗಿಸಿಕೊಳ್ಳುವಂತಹ ಮತ್ತು ಹಾಗೆ ಉಳುವುದು ಅದು ಅಪಚಾರ. ಯಾಕೆ ಅಪಚಾರ ಅಂದ್ರೆ ಶಿವನೇ ನಮಗೆ ದನದ ಮಾಂಸವನ್ನ ತಿನ್ನುವ ಒಂದು ಹಕ್ಕನ್ನೂ ಅವನು ಕೊಟ್ಟಿದ್ದಾನೆ. ಆ ನಮ್ಗಿರುವ ಹಕ್ಕನ್ನ ಉಲ್ಲಂಘನೆ ಮಾಡಿದ್ದಾರೆ ಮೇಲ್ಜಾತಿಯವರು ದನನ ಹೂಳಾಕೋ ಮೂಲಕ ಅಂತ ಹೇಳಿ ಆ ತರದ ಒಂದು ಪ್ರಶ್ನೆ ಕೇಳಬಹುದಾದಂತ, ನೇರವಾಗಿ ಅಲ್ಲದಿದ್ದರೂ ನೇರಾನೇರವಾಗಿ ಪ್ರಶ್ನೆ ಕೇಳುವಂತಹ ಧೈರ್ಯ ನಾವು ಪ್ರಕಟಿಸಲಾರೆವು. ಆದ್ರೆ ಈ ತರದ ಕಥನಗಳನ್ನ ಕಟ್ಟುವ ಮೂಲಕ ಈ ಸಮಾಜಕ್ಕೆ ನೇರವಾಗಿ ನಾವು ಪ್ರಶ್ನೆಯನ್ನ ಒಡ್ಡಬಲ್ಲೆವು. ಇಂತಹ ಪ್ರಶ್ನೆ ಕೇಳುವ, ಕರ್ತವ್ಯ ನಿರ್ವಹಿಸುವ, ಹೀಗೆ ಹಕ್ಕು ಮತ್ತು ಕರ್ತವ್ಯಗಳನ್ನ ಎರಡನ್ನೂ ಈ ಪರಂಪರೆಯ ಒಂದು ಸಮಾಜ, ಕುಲೀನ ಸಮಾಜ ನಮಗೆ ನೀಡಿರುವಾಗ ಅಂತ ಕಾಮಧೇನು ಕಥನವನ್ನೇ ಮುಂದೆ ಇಟ್ಟುಕೊಂಡು ಒಳಕರ ಮಾರಮ್ಮನ ಪೌರಾಣಿಕವಾದಂತ ಒಂದು ಕಥನವನ್ನ ನಮ್ಮ ಎದುರುಗಡೆ ಇಟ್ಟುಕೊಂಡು ಹನೂರು ಚನ್ನಪ್ಪನವರು ಯಾವ ರೀತಿಯ ಒಂದು ನೆರೆಟಿವ್ನ ಬಿಲ್ಡಪ್ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ, ಶಿವ ಹೇಳ್ತಾನೆ, ಈ ಹಸು ಕಾಮಧೇನು ಏನಿದೆ ಆ ಕಾಮಧೇನನ್ನ ಅಳೆದು ಅಂದ್ರೆ ಬಗೆದು ಅದರ ಚರ್ಮ, ಅದರ ಮಾಂಸವನ್ನ ಪಾಲು ಮಾಡಿಕೊಂಡು ತಿಂದು ಜೀರ್ಣಿಸಿಕೊಳ್ಳುವ ಶಕ್ತಿ, ತಿನ್ನುವ ಶಕ್ತಿ ನಿಮ್ಗೆ ಇರೋದು. ಆದ್ರಿಂದ ನೀವು ಇದನ್ನ ತಿನ್ನುವಂತವರಾಗಿರಿ ಅಂತ ಹೇಳಿರ್ತಾರೆ, ಶಿವನೇ ಹೇಳಿರ್ತಾನೆ. ಅಂಥದ್ದೊಂದು ಕಥನವನ್ನ ಮುಂದೆ ಇಟ್ಕೊಂಡು ಚನ್ನಪ್ಪನವರು ಮತ್ತು ಅಂತರ್ಜಾತೀಯ ಮದುವೆ ಬಾಂಧವ್ಯವನ್ನಾಗಿರ್ಲಿ ಅದನ್ನ ತಡೆಗಟ್ಟೋದಕ್ಕೆ ಮೇಲ್ಜಾತಿಗಳೇ ಕಟ್ಟಿರುವ ಕಥನ ಇದು ಅಂತ ಹೇಳ್ಬಿಟ್ಟು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಹೇಳ್ತಾರೆ. ಹಾಗೆ ಇಲ್ಲಿ ಬರುವುದು ಹಾಗೆ ಏನಪ್ಪಾ ಅಂದ್ರೆ, ಸಾಹುಕಾರ ಸೀನಪ್ಪ ಮತ್ತೆ ಭಾಗ್ಯಮ್ಮ ಅವರು ಮೇಲ್ಜಾತಿಯವರು. ಮೇಲ್ಜಾತಿಯವರು ಅನ್ನುವಂಥದ್ದು ಗೊತ್ತಾಗೋದು ನಮ್ಗೆ ಹೆಂಗಪ್ಪ ಅಂದ್ರೆ, ಅಲ್ಲೊಬ್ಬ ಎಂಡುಗುಡ್ಕ ಮಾದ ಬರ್ತಾನೆ, ಅವನೊಬ್ಬ ಕುಡುಕ. ಅವನು ತನ್ನ ಕೊರಳಿಗೆ ಕಟ್ಟಿಕೊಳ್ಳುವ ಪ್ರಕೃತಿ ಮೂಲದ ರುದ್ರಾಕ್ಷಿ ಮತ್ತು ಈ ಸಾಹುಕಾರ ಸೀನಪ್ಪ ಪೂಜೆ ಮಾಡುವಂತ ಲಿಂಗ, ಆ ಲಿಂಗ ಮಾನವ ನಿರ್ಮಿತವಾದದ್ದು, ಈ ರುದ್ರಾಕ್ಷಿ ಪ್ರಕೃತಿಯಿಂದ ಬಂದದ್ದು. ಹೀಗೆ ಚರ್ಚೆಗಳು ಬರ್ತವೆ. ಆ ಚರ್ಚೆಯಿಂದ ಬರೋ ಕಾರಣ ಇವನು ನೆಲ್ಲೂ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ಗೌಡಾಳಿಕೆ, ಭೂಮಾಲಿಕತ್ವ ಅದೆಲ್ಲ ಗೊತ್ತಾಗುತ್ತೆ. ಆದ್ರೆ ಸಾಹುಕಾರ ಸೀನಪ್ಪನ ಜಾತಿ ಇಂಥದ್ದು ಇರಬಹುದು ಅಂತ ಒಬ್ಬ ಲಿಂಗಾಯತನೋ ಒಬ್ಬ ವೈಷ್ಣವನೋ ಆಗಿರ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಅವನ ರೂಪಾಲಂಕಾರಗಳನ್ನ ಎಲ್ಲ ಲಾಂಛನಗಳನ್ನೆಲ್ಲ ನೋಡಿ ನಾವು ಊಹಿಸಬಹುದು. ಆ ತರದ ಆ ಸೀನಪ್ಪ ಏನ್ ಮಾಡ್ತಾನೆ, ಆ ಸೀನಪ್ಪ ತನ್ನ ಮಗಳಾದಂತಹ ಅನಿತಾ ಅವಳು ಹಾಡುಗಾರಿಕೆಗೆ ಒಲಿದಿರ್ತಾಳೆ, ಮಾದೇಶನ ಕಲಾವಂತಿಕೆಗೆ ಒಲಿದಿರ್ತಾಳೆ. ಆ ಮಾದೇಶ ಪಟ್ಟಣದಲ್ಲಿ ಈ ತರ ಕಾಲೇಜುಗಳಲ್ಲಿ ಸಮಾರಂಭಗಳಲ್ಲಿ ಹಾಡುವಂತ ಒಬ್ಬ ಒಳ್ಳೆ ಕಲಾವಿದ ಅವನು. ಕಲೆಗೆ ಒಲಿದು ಬರ್ತಾಳೆ ಅವಳು, ಯಾರು ಅನಿತಾ. ಆ ತರ ಕಲೆಗಳೇ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಹನೂರು ಚನ್ನಪ್ಪನವರ ಚಾಮರಾಜನಗರದ ಭಾಗದಲ್ಲಿ ಮಲೆ ಮಹದೇಶ್ವರ ಕಾವ್ಯ ಮತ್ತು ಮಂಟೇಸ್ವಾಮಿ ಕಾವ್ಯ, ಆ ಕಾವ್ಯ ಉಳಿದಿರೋದು ದೇವರಗುಡ್ಡರಿಂದ ಮಲೆ ಮಹದೇಶ್ವರ ಕಾವ್ಯ ಹಾಡುಗಾರಿಕೆಯಿಂದ, ನೀಲಗಾರರಿಂದ ಮಂಟೇಸ್ವಾಮಿ ಕಾವ್ಯ, ಈ ಎರಡೂ ಕಾವ್ಯಗಳನ್ನು ಆಡುವಂತವರು ದಲಿತರೇ. ಆ ದಲಿತರದ್ದೇ ಪರಿಭಾಷೆಯಲ್ಲಿ ಚಾಮರಾಜನಗರ ಸೀಮೆಯ ಒಂದು ಪ್ರಾದೇಶಿಕ ಭಾಷೆಯಲ್ಲಿಯೇ ಈ ಕಾವ್ಯ ಅರಳಿರೋದು. ಹಾಗಾಗಿ ಆ ಸೀನಪ್ಪ ಏನ್ ಮಾಡ್ತಾನೆ, ಯಾವ ರೀತಿ ಮಾರಿ ಏನು ಶ್ರೀಬಾಲಗೌರಿ ಬ್ರಾಹ್ಮಣ ಹೆಣ್ಣು ಮಗಳು ಮಾರಿ ದೇವತೆಯಾಗಿ ತನ್ನ ಮಕ್ಕಳನ್ನ ಬಲಿ ತೆಗೆದುಕೊಳ್ತಾಳೋ, ಬಲಿ ಹೊಡಿತಾಳೋ, ಕೋಣಗಳಾಗಿ ಅವರು ಬಲಿ ಹೋಗ್ಬೇಕಾಗತ್ತೆ. ಹಾಗೆ ಈ ಸೀನಪ್ಪ ತನ್ನ ಮಗಳನ್ನು ಅನಿತಳನ್ನು ಪ್ರೀತಿ ಮಾಡಿದ ಹುಡುಗ ಮಹಾದೇಶನನ್ನ ಅವನ ಬಂಟ್ರಿರ್ತಾರಲ್ಲ ಅವ್ರ ಮೂಲಕ ಜೀಪ್ ಗುದ್ದಿಸಿ, ಬಿಳಿ ಜೀಪಿನಿಂದ ಗುದ್ದಿಸಿ ಹತ್ಯೆ ಮಾಡ್ತಾರೆ. ಅಂದಾಗ ಇಲ್ಲಿ ಮಹಾದೇಶ ಆತನಾಗಿ ಹೋಗ್ತಾನೆ. ಮಹಾದೇಶ ಕಥಾರಂಗದಲ್ಲಿ ಎಲ್ಲಿಯೂ ಕೂಡ ಪ್ರವೇಶ ಮಾಡೋದಿಲ್ಲ. ಅವನೊಳಗೆ ಎಂತ ಒಂದು ಪ್ರತಿಭಟನಾ ಗುಣ ಇದೆ ಅಂದ್ರೆ, ಎಂಥದ್ದೊಂದು ವ್ಯವಸ್ಥೆಯ ವಿರುದ್ಧ ಅವನು ಎದುರಾಕೊಳ್ಳಬಹುದಾದಂತಹ ಗುಣ ಇದೆ ಅಂದ್ರೆ ಮಹಾದೇಶನಿಗೆ ಕುನ್ನಗೆಂಪಿ ಹೇಳೋ ಪ್ರಕಾರ, ಆ ಪಾತ್ರಧಾರಿ ಕುನ್ನಗೆಂಪಿ ಹೇಳೋ ಪ್ರಕಾರ ಅವನು ಮಾದೇಶ ಅಲ್ಲ ಕವೈ, ಅವನು ಆದೇಶ, ನಮ್ಮೂರ್ನ ಆದೇಶ. ಅವನೊಂದು ಕಾಜ್ಗ ಬರ್ದ ಅಂದ್ರೆ ನಮ್ಮೂರ್ನೊಳಗೆ ಕರ್ದು ಕರ್ದು ಸೊಸೈಟಿನಲ್ಲಿ ಡಿಪೋದಲ್ಲಿ ಅಕ್ಕಿ ಸಕ್ಕರೆ ಹೀಗೆ ದವಸ ಕೊಡೋರು, ಬೀದಿ ದೀಪ ಬೆಳಗೋವು, ಕೇರಿ ಸ್ವಚ್ಛ ಆಗೋದು. ಅವನು ಬರೀ ಮಾದೇಶ ಅಲ್ಲ, ನಮ್ಮ ಕೇರಿಯ ಆದೇಶ, ನಮ್ಮ ಮಟ್ಟಿ ಆದೇಶ ಅಂತ ಆ ತರದ ಒಂದು ಪ್ರತಿಭಟನಾತ್ಮಕ ಗುಣ ಇರುವಂತ ಹುಡುಗ ಅವನು. ಯಾರು? ಮಾದೇಶ. ಅವನು ಕಲೆಯ ನಿಪುಣ, ಹಾಡುಗಾರ. ಅಂತ ಕಲೆಗೆ ಒಲಿದು ಬರುವಂತ ಹುಡುಗಿ ಅನಿತಾ. ಇಂಥ ಅನಿತಾ ಪ್ರೀತಿ ಮಾಡಿದ್ದು ಗೊತ್ತಾಯ್ತು. ಅದು ಬೇರೆ. ಅವನು 6 ತಿಂಗಳ ಕಾಲ ಮಾದೇಶ ಅವನ ಹಟ್ಟಿ ಕೇರಿಗೆ ಕರೆದುಕೊಂಡೋಗಿ ಸಂಸಾರ ಹೂಡ್ತಾನೆ. ಎಂತ ಯಾರೋ ಏನೋ ಸೂಚನೆ ಕೊಡ್ತಾರ, ಮುಗಿಸಿ ಅನ್ನತ್ತಾರ ಇಲ್ವಾ? ಮಾತ್ ಜಾಸ್ತಿ ಆಗ್ತಿದೆ, ಮುಗಿಸಿ ಅನ್ನೋಕೆ ಏನೋ ಕೇಳ ಇಲ್ವಾ? ಆಮೇಲೆ 6 ತಿಂಗಳು ಸಂಸಾರ ಮಾಡ್ತಾನೆ ಕರೆದುಕೊಂಡೋಗಿ. ಚಿಕ್ತಾಯಮ್ಮ ತನ್ನ ಸೊಸೆ ಬಂದ್ಲು ಅಂತ ಚಿಕ್ತಾಯಮ್ಮನ ಗಂಡ ಯಾಕೆ ಪ್ರೀತಿ ಮಾಡ್ದೆ, ಯಾಕೆ ನಮ್ಮ ಮನೆ ಕರ್ಕೊಂಡ್ ಬಂದೆ, ಅವೆಲ್ಲ ಏನು ಕೇಳಲ್ಲ, ಪ್ರಶ್ನೆ ಕೇಳೋದಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಏನ್ ನಂಬಿಕೆ ಇರುತ್ತೆ ಅಂದ್ರೆ, ನಮ್ಮ ದಲಿತರಲ್ಲೂ ಕೂಡ ಇತ್ತೀಚಿನ ಒಂದು ಹೊಸ ಬೆಳವಣಿಗೆ ಅದು. ನೀವು ಯಾವ ಹುಡುಗಿನಾನ ಮದುವೆ ಆಗಪ್ಪ, ಯಾವ ಜಾತಿನಾನ ಮದುವೆ ಆಗಪ್ಪ, ಹೆಣ್ಣು ಸಿಕ್ಕದೆ ಇರೋ ಕಾಲ ಇವಾಗಿರೋದು. ಯಾಕಂದ್ರೆ ಹೌದು, ಭ್ರೂಣ ಹತ್ಯೆ ಮಾಡ್ತಾ ಅದು ಮಂಜುನಾಥ ಅದ್ದೆಯವರು ಮಂಡ್ಯ ಜಿಲ್ಲೆಯ ಒಂದು ಸಮೀಕ್ಷೆಗೊಳಪಡಿಸ್ತಾರೆ. ಹೆಣ್ಣುಗಳು ಕಡಿಮೆ ಆಗೋಯ್ತು ಭ್ರೂಣ ಹತ್ಯೆ ಮಾಡಿ, ಗಂಡಿನ ಜನಸಂಖ್ಯೆ ಜಾಸ್ತಿ ಆಗೋಯ್ತು. ಈಗ ಹೆಣ್ಣುಗಳು, ಅದು ದಲಿತರಿಗೂ ಕೂಡ ಆ ಒಂದು ರೋಗ ಹಬ್ಬಿ ಅವರು ಲಿಂಗ ಪತ್ತೆ ಮಾಡಿ ಭ್ರೂಣ ಹತ್ಯೆ ಮಾಡ್ಬಿಟ್ರು, ದಲಿತರಲ್ಲೂ ಕೂಡ ಹೆಣ್ಣು ಸಿಗ್ತಾ ಇಲ್ಲ ಅಂತ ಕಾಲ ಇದು. ಅದಕ್ಕೆ ಏನ್ ಹೇಳ್ತಾವ್ರೆ ಗೊತ್ತೇನು? ಯಾವ ಜಾತಿನಲ್ಲಾದ್ರೂ ಮದ್ವೆ ಆಗ್ಬಾರಪ್ಪ ನೀನು, ಒಟ್ಟು ಮದುವೆ ಆಗು.
ಈ ತರ ಒಂದು ಹೊತ್ತು ನಮಗ್ ಬಂದಿದೆ. ಬಂದಿರುವಾಗ ಅಲ್ಲಿಯೂ ಕೂಡ ಮಾದೇಶನನ್ನ ಪ್ರಶ್ನೆ ಮಾಡಲ್ಲ ತಂದೆ ತಾಯಿ, ಯಾಕೆ ಮದ್ವೆ ಆದೆ ಅಂತ. ಆ ಮದುವೆ ಆಗುವ ಪ್ರಶ್ನೆ, ಯಾಕೆ ಮದುವೆ ಆದೆ, ಮದುವೆ ಆಗ್ಬಾರ್ದಲ್ಲ ಅಂತ ಪ್ರಶ್ನೆ ಮೂಡೋದು ಯಾರಿಗೆ ಅಂದ್ರೆ ಮೇಲ್ಜಾತಿಗಳಿಗೆ. ಯಾಕಂದ್ರೆ ಅದು ಜಾತಿ ವಿರುದ್ಧದ ಚಲನೆ. ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿರುವಂತಹ ಒಂದು ಆರ್ಥಿಕ ರಚನೆ ಏನಿದೆ, ಭೂಮಾಲೀಕತ್ವ ಆಗಿರಬಹುದು, ಮತ್ತೆ ಮೇಲ್ಜಾತಿಯ ಸಾಮಾಜಿಕ ಸ್ಥಾನಮಾನ ಆಗಿರ್ಬಹುದು. ಅಂತ ಹೆಣ್ಣು ಮಕ್ಕಳನ್ನ ನೀವು ಹೋಗಿ ಮದುವೆ ಆಗ್ತೀರಾ ಅಂದ್ರೆ ಅದು ದಲಿತರ ಪ್ರಶ್ನೆ ಆಗುವುದಿಲ್ಲ, ಮೇಲ್ಜಾತಿಗಳ ಪ್ರಶ್ನೆ. ಯಾಕಂದ್ರೆ ಇವರು ನಮ್ಮ ಎದುರುಗಡೆಗೆ ಹಕ್ಕು ಪ್ರತಿಪಾದಿಸ್ತಿದ್ದಾರೆ, ಇವರು ನಮ್ಮ ಎದುರುಗಡೆಗೆ ಕಣ್ಣು ಬಿಡಕ್ ಹೋಗ್ತಾವ್ರೆ, ಸಮಾಜದಲ್ಲಿ ಬೆಳಕಿಗೆ ಬರ್ತಾವ್ರೆ, ತಟ್ಕೊಳಕ್ ಆಗ್ತಿಲ್ಲ ಅವ್ರ ಅಧಿಕಾರಗಳನ್ನ ಅವ್ರು ಬಿಟ್ಕೊಡೋದಕ್ಕೆ. ಆದ್ರಿಂದ ಅದು ಅವ್ರ ಪ್ರಶ್ನೆ. ಅಸ್ಪೃಶ್ಯತೆ ಆಚರಣೆಯು ಕೂಡ ದಲಿತರ ಪ್ರಶ್ನೆ ಅಲ್ಲ. ಅಸ್ಪೃಶ್ಯತೆ ಆಚರಣೆ ಯಾರ ಪ್ರಶ್ನೆ? ಮೇಲ್ಜಾತಿಗಳ ಪ್ರಶ್ನೆ. ಅದಕ್ಕೆ ಅವರು ಈ ತರ ಮರ್ಯಾದೆಗೇಡು ಹತ್ಯೆ, ಮರ್ಯಾದಾ ಹತ್ಯೆ ಅಂತ ಹೇಳ್ತಾರೆ. ಮರ್ಯಾದೆಗಾಗಿ ಅದು ಮರ್ಯಾದೆ ಕೇಡು, ಮರ್ಯಾದೆಗೇಡು ಹತ್ಯೆ. ಈ ತರ ಒಂದು ಮರ್ಯಾದೆಗೇಡು ಹತ್ಯೆಗೆ ಗುರಿಯಾಗ್ತಾನೆ ಮಾದೇಶ. ಆಮೇಲೆ ಅಷ್ಟೊತ್ತಿಗೆ ಏನಾಗಿರುತ್ತೆ, ಈ ಮಾದೇಶ 6 ತಿಂಗಳು ಅನಿತಾ ಜೊತೆಗೆ ಸಂಸಾರ ಮಾಡಿರೋದ್ರಿಂದ ಅನಿತಾ ಗರ್ಭಿಣಿಯಾಗಿರ್ತಾಳೆ. ಆ ಗರ್ಭಿಣಿ ಆಗಿರೋದನ್ನ ಹುಟ್ಟಬಾರ್ದಲ್ಲ ಕೂಸು. ಮಾದೇಶ ಸತ್ತೋದ, ಕೂಸು ಹುಟ್ಟಬಾರ್ದು. ಯಾಕಂದ್ರೆ ಮಾರಿಕತೆ ಇರೋದೇ ಹಾಗೆ. ಏನು ಕೂಸು ಹುಟ್ಟಿದ್ರು ಕೂಡ ಅದನ್ನ ಪಶುವಾಗಿ, ಬಲಿಪಶುವಾಗಿ ಬಲಿ ಹೊಡೆದು ಬಿಡ್ಬೇಕಲ್ಲ. ಹಾಗೆ ಸಾಹುಕಾರ ಸೀನಪ್ಪ ತನ್ನ ಮಗಳ ಹೊಟ್ಟೆಯಲ್ಲಿ ಇರುವಂತ ಗರ್ಭವನ್ನು ಕೂಡ ತೆಗೆಸಿ ಆ ಆಸ್ಪತ್ರೆಗೆ ಹೋಗೋ ಮಾತು ಬರುತ್ತೆ. ಮಗಳನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು ಭಾಗ್ಯಮ್ಮ ಅಂತದ್ರಿಂದ ಎಲ್ಲ ಗೊತ್ತಾಗುತ್ತೆ ಇವಳು ಗರ್ಭವತಿ ಆಗಿದ್ದಳು, ಈಗ ಗರ್ಭ ಇಲ್ಲ, ಅಥವಾ ಮಾನಸಿಕವಾಗಿ ಅವಳಿಗೆ ಘಾಸಿ ಕೊಟ್ಟು ಅವಳ ಗರ್ಭ ಮೈ ಇಳಿದೋಗಿರ್ಬಹುದು. ಒಂದೋ ಆಸ್ಪತ್ರೆ ಒಳಗೆ ಗರ್ಭ ತೆಗ್ಸಿರ್ಬಹುದು ಸಾಧ್ಯತೆ, ಇನ್ನೊಂದು ಮೈ ಇಳಿದೋಗಿರ್ಬಹುದು. ಹಾಗೆ ಆಂತರಿಕ ಕಥನ ವಿಸ್ತಾರಕ್ಕೆ ನಾವು ಕಲ್ಪಿಸಿಕೊಂಡು ಕಥೆಯನ್ನ ನಮಗೆ ಬೇಕಾದ ಹಾಗೆ ತಿರುವು ಕೊಟ್ಕೊಳ್ಳೋದಕ್ಕೂ, ಕತೆ ಬೆಳೆಸೋದಕ್ಕೂ, ಊಹೆ ಮಾಡ್ಕೊಳ್ಳೋದಕ್ಕೂ ಹೆಚ್ಚು ಅವಕಾಶಗಳನ್ನ ಅನೂರು ಚೆನ್ನಪ್ಪ ಕಥನದಲ್ಲೇ ನೀಡಿದ್ದಾರೆ. ಅವಳು ತನ್ನ ಹೊಟ್ಟೆ ಏನು ಬಟ್ಟೆ ಇರುತ್ತೆ, ಹೊಟ್ಟೆ ಮೇಲೆ ಬಟ್ಟೆ, ಆ ಬಟ್ಟೆನ ಸವರ್ಕೊಳ್ತಾಳೆ ಅನಿತಾ. ಆ ಜೀಪನ್ನ ನೋಡ್ತಾಳೆ, ಜೀಪು ರೊಷ್ಟಿಡ್ದು ತುಕ್ಕಿಡ್ದು ಬಿದ್ದೋಗ್ತಾ ಇರುತ್ತೆ. ತನ್ನ ಒಡಲಿನ ಗರ್ಭ ಏನಿದೆ ಅದು ಕೂಡ ಹೊರಟೋಗಿದೆ, ಅದು ತುಕ್ಕಿಡ್ದು ಹೊರಟೋಯ್ತು. ಈ ಜಾತಿ ವ್ಯವಸ್ಥೆ ಮಾತ್ರ ತುಕ್ಕಿಡಿಲಿಲ್ವಲ್ಲ, ಅದು ತುಕ್ಕಿಡಿಯುವಂತ ಅಂಬೇಡ್ಕರ್ರ ಕಾಲ ಇದು. ಯಾಕಂದ್ರೆ ಅದೇ ಸೀನಪ್ಪ ಏನು ಧನುರ್ವಾಯು ಪೀಡಿತನಾಗಿ ಲಕ್ವ ಹೊಡೆದು ಬಾಯಿನಲ್ಲಿ ಲೊದ್ಲೆ ಬರ್ತಾ ನೊರೆ ಬರ್ತಾ ಅವನು ಕೂಡ ಆರೋಗ್ಯವಾಗಿಲ್ಲ ಅಂದ್ರೆ ಈ ಜಾತಿ ವ್ಯವಸ್ಥೆ ಇವತ್ತಿನ ಅಂಬೇಡ್ಕರ್ ಕಾಲಮಾನದಲ್ಲಿ ಆರೋಗ್ಯವಾಗಿರಲು ಸಾಧ್ಯವಿಲ್ಲ. ತುಕ್ಕಿಡಿತಾ ಇದೆ ಜಾತಿ ವ್ಯವಸ್ಥೆ. ತುಕ್ಕಿಡಿತಾ ಇದೆ ಅಂತಂದ್ರೂ ಕೂಡ ಈ ಜಾತಿ ವ್ಯವಸ್ಥೆ ನಾಶ ಆಗೋಯ್ತೇನು ಅಂತ ಒಂದು ಪ್ರಶ್ನೆ ಬಂದ್ರೆ, ಸಿದ್ಧಲಿಂಗಯ್ಯನವರ ಕವಿತೆಯಲ್ಲಿ ಕಪ್ಪುಕ್ಕಿನ ಕೋಳಗಳನ್ನು ಕಡಿದು ಎಸೆದ ವಜ್ರವೇ, ಬಂಗಾರದ ಕೋಳ ಒಕ್ಕ ಮಹಾಬೌದ್ಧ ಬಿಕ್ಕುವೆ ಅಂತ. ಬಂಗಾರದ ಕೋಳ, ಬಂಗಾರ ತುಕ್ಕಿಡಿಯಲ್ಲ ಅಂತ ಕೋಳ ಅಂತ. ಆದ್ರೆ ಕಪ್ಪುಕ್ಕಿನ ಕೋಳ ಕಬ್ಬಿಣ, ಅದು ಉಕ್ಕು, ಅದು ತುಕ್ಕಿಡ್ದು ಹೋಗ್ಬಹುದು, ಆದ್ರೆ ಬಂಗಾರ ತುಕ್ಕಿಡಿಯಕ್ಕಾಗಲ್ಲ. ಈ ತರ ನೀವು ಧರ್ಮಾಂತರ ಮಾಡಿದ್ರು, ನೀವು ಜಾತ್ಯಾಂತರ ಮಾಡಿದ್ರು ಇದು ಕೋಳವೇ ಅಂತ, ಕೋಳವೇ ಆಗುತ್ತದೆ ಅನ್ನುವ ಅರ್ಥದಲ್ಲಿ ಸಿದ್ಧಲಿಂಗಯ್ಯನವರು ಕೋಳದ ರೂಪಕದ ಮೂಲಕ ನಮ್ಗೆ ಹೇಳ್ತಾರೆ. ಇಲ್ಲಿ ಎರಡು ನಮ್ಗೆ ಘನವಾದ ರೂಪಕಗಳು ಏನಪ್ಪಾ ಅಂದ್ರೆ, ಒಂದು ಜೀಪು, ತುಕ್ಕಿಡಿತಾ ಇರ್ತಕ್ಕಂಥ ಜೀಪು, ಹಾಗೆಯೇ ಕಬ್ಬಿಣದ ಕುದುರೆಗಳಾಗಿರುವಂತಹ ದಲಿತರ ಸ್ಥಿತಿ. ಈ ದಲಿತರ ಸ್ಥಿತಿ ಹೇಗೆ ಕಬ್ಬಿಣದ ಕುದುರೆಗಳು ಓಡುವುದಿಲ್ಲವೋ ಹಾಗೆ ದಲಿತರ ಸ್ಥಿತಿ, ಮಾಲಿಂಗನ ಸ್ಥಿತಿ. ಆ ಮಾಲಿಂಗ ಓಡ್ಬೇಕು, ಓದ್ಬೇಕು, ಅವನು ಓಡಕ್ಕೂ ಆಗ್ತಾ ಇಲ್ಲ, ಓದಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಅನಿತಾ ದುಡುಮ್ಮನೆ ಬಾವಿಗೆ ಬೀಳ್ತಾಳೆ. ಅವಳಿಗೆ ಗೊತ್ತು, ಅವಳಿಗೊಂದು ಹೃದಯ ಸೇತು ಬೇಕು. ಯಾಕಂದ್ರೆ ಮಾದೇಶನನ್ನ ಕಳೆದುಕೊಂಡಿದ್ದಾಳೆ. ಒಂದು ಸ್ನೇಹವೋ ಪ್ರೀತಿಯೋ ಅಥವಾ ಬದುಕಿಗೆ ಸಂಗಾತಿಯೋ ಒಟ್ಟಾರೆ ಅವಳ ಬದುಕಿಗೆ ಅಗತ್ಯ ಇದೆ. ಅದಕ್ಕೋಸ್ಕರ ಅವಳು ಮನಸ್ಸು ಹಂಬಲಿಸ್ತಾ ಇರುತ್ತೆ. ಈ ಇವನಾದರೂ ಮಾಲಿಂಗನಾದರೂ ಅವನೂ ಬಾವಿಗೆ ಬೀಳ್ತಾನೆ ಅನಿತನನ್ನ ಕಾಪಾಡ್ಕೊಳ್ಳೋದಕ್ಕೆ. ಅಂದ್ರೆ ಇಂಥ ಓಡಬೇಕಾದ ಓದಬೇಕಾದಂತ ಮಾಲಿಂಗನನ್ನ ಅನಿತಾ ಹೇಗೆ ಓದಲಾರದ ಓಡಲಾರದ ಕುದುರೆಯನ್ನಾಗಿಸಿ ತನ್ನ ಜೊತೆಗೆ ಅವನು ಇರಬೇಕು ಅನ್ನುವಂತಹ ಒಂದು ಅಭಿಪ್ಸೆಯನ್ನ ಪ್ರಕಟಿಸ್ತಾಳೆ ಬಾವಿಗೆ ಬೀಳೋ ಮೂಲಕ. ಆದ್ರೆ ಅವಳೇನೆ ಅವನನ್ನ ಓದುವ ಮತ್ತು ಓಡುವ. ಅವನು ಎಂತ ಪಾತ್ರ ಅಂದ್ರೆ, ಆ ಮಾಲಿಂಗ ಖೋಖೋ ಸ್ಪರ್ಧೆಯಲ್ಲಿ ಓಡ್ತಾನೆ, ಸ್ಪರ್ಧೆ ಗೆಲ್ತಾನೆ. ಬದುಕಿನ ಈ ಸ್ಪರ್ಧೆಯಲ್ಲಿ ಇದೇ ಸಾಹುಕಾರ ಸೀನಪ್ಪನ ಮನೆಯಲ್ಲಿ ಆಳು ಮಗನಾಗಿ ಬಂದು ಸೇರ್ಕೋತಾನೆ.
ಆಳು ಮಗನಾಗಿ ಸೇರ್ಕೊಳ್ತಾನೆ. ತಾಪಿ ಧರ್ಮರಾವ್ ಅಂತ ಹೇಳಿ ತೆಲುಗಿನ ಒಬ್ಬ ಚಿಂತಕ, ಸಂಶೋಧಕ, ಅವರದ್ದು ಒಂದು ಪುಸ್ತಕ ಇದೆ, ಇನಪು ಕಚಡಾಲು ಅಂತ. ಇನಪು ಕಚಡಾಲು ಅಂತಂದ್ರೆ ಕಬ್ಬಿಣದ ಕಾಚಗಳು ಅಂತ. ಕಬ್ಬಿಣದ ಕಾಚಗಳು ಆ ಪುಸ್ತಕವನ್ನ ಸಾ ರಘುನಾಥ್ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅಲ್ಲಿ ಕಬ್ಬಿಣದ ಕಾಚಗಳು ಯಾತಕ್ಕಾಗ್ತಾ ಇದ್ರು ಅಂದ್ರೆ ಪಾವಿತ್ರತೆಯನ್ನ, ಪಾತಿವ್ರತ್ಯವನ್ನ ಕಾಪಾಡೋದಕ್ಕೋಸ್ಕರ ಕಬ್ಬಿಣದ ಕಾಚಗಳನ್ನ ತೊಡಸ್ತಾ ಇದ್ರು. ಪುರುಷಾಹಂಕಾರ, ಪುರುಷ ಮೇಲಾಳ್ವಿಕೆ, ಆ ಪೌರುಷೇಯ ರಚನೆಗಳು ಹಾಗಿದ್ದು. ಇಲ್ಲಿ ಯಾರು ಓದಬೇಕು, ಯಾರು ಓಡ್ಬೇಕು, ಬದುಕಿನ ಸ್ಪರ್ಧೆಯಲ್ಲಿ ಗೆಲ್ಬೇಕು, ಈ ಜಾತಿ ವಿರುದ್ಧ ಸೆಣಸಬೇಕು, ಸಾಮಾಜಿಕ ಅಸಮಾನತೆಯ ವಿರುದ್ಧ ಹೋರಾಡಬೇಕು, ಆ ಹೋರಾಟ ಮಾಡುವ, ಸೆಣಸುವ ಯಾವುದೂ ಇಲ್ಲದೆ ಒಂದು ತುಕ್ಕಿಡಿದಂತ ಕುದುರೆಗಳಾಗಿ ಹೋಗುವ, ಕಬ್ಬಿಣದ ಕುದುರೆಗಳಾಗಿ ಹೋಗುವ ಒಂದು ವ್ಯವಸ್ಥೆ ನಮ್ಮೊಳಗಿದೆ ಅನ್ನುವಂಥದ್ದು ಈ ಕೃತಿಯ ಓದಿನ ಮೂಲಕ ನಮಗೆ ಗೊತ್ತಾಗುತ್ತೆ.